ಅನ್ನದಾತನ ಬದುಕು ಒಂದು ರೀತಿಯಲ್ಲಿ ಬೀದಿಗೆ ಬಂದ ಹಾಗೆ ಆಗಿದೆ, ಅದು ಬೀದಿ ನಾಯಿಗಳಿಂದ.
ಸರ್ ಅದು ನನಗೆ ಬರಂಗಿಲ್ಲ ಅಂತ ನಾವು ಅವಂಗ ಪಿ ಡಿ ಒ ಹಾಕಿ ಲೈಕ್ ಇಲ್ಲ ಅವ್ನು.
ಅದರಿಂದ ನಮ್ದು ಜೀವನ ನಡಿತೈತಿ ಅಂತೇಳಿ ನಾವು ತೊಗೊಂಬಂದಿವ್ರಿ. ಮತ್ತೆ ಹಿಂಗೆ ತಿಂದು ಹೋಗೋದು ಈಗ ಹಿಂಡಲಿಲ್ಲ ರೀ ಅದು ಎಮ್ಮೆ. ಮತ್ತೆ ಇನ್ನು ಮುಂದೆ ಹೆಂಗೆ ಮಾಡ್ಬೇಕ್ರಿ ನಾವು?
ಗುಂಪು ಗುಂಪಾಗಿ ದಾಳಿ ಮಾಡ್ತಿರೋ ರಾಕ್ಷಸ ರೂಪದ ಬೀದಿ ನಾಯಿಗಳು ಜಾನುವಾರುಗಳ ಮೇಲೆ ದಾಳಿ ನಡೆಸಿ ಕಚ್ಚಿ ತಿಂದು ಬಿಸಾಕಿದ ದೃಶ್ಯ ಅನ್ನದಾತನಲ್ಲಿ ಮನೆ ಮಾಡಿದ ಆತಂಕ. ಇದು ಮುಧೋಳ ಹೊರವಲಯದಲ್ಲಿ ಕಂಡ ಮನ ಕಲಕುವ ಘಟನೆ. ಮತ್ತೆ ಹೆಚ್ಚಾದ ಬೀದಿ ನಾಯಿಗಳ ಹಾವಳಿ. ಜಾನುವಾರುಗಳ ಮೇಲೆ ರಾತ್ರೋರಾತ್ರಿ ದಾಳಿ. ಕೃಷಿಯೇ ರೈತನ ಜೀವನಾಳ, ಜಾನುವಾರುಗಳು ಆತನ ಒಡನಾಡಿಗಳು. ಕೃಷಿ ಜೊತೆಗೆ ಪಶುಸಂಗೋಪನೆ ಮಾಡಿ ಜೀವನ ನಡೆಸುವ ರೈತರು ಬೀದಿ ನಾಯಿಗಳ ಹಾವಳಿಯಿಂದ ಕಂಗೆಟ್ಟಿದ್ದಾರೆ. ಗುಲಗಾಲ ಜಂಬಗಿ, ರೂಗಿ, ಉತ್ತೂರ್, ಜಾಲಿಬೇರ ವ್ಯಾಪ್ತಿಯ ಪ್ರದೇಶದ ಹೊಲಗಳ ಶೆಡ್ಡಲ್ಲಿ ಕಟ್ಟಿದ್ದ ಎಮ್ಮೆ, ಹಸು, ಮೇಕೆಗಳ ಮೇಲೆ ದಾಳಿ ಮಾಡ್ತಿವೆ.
ಅನ್ನದಾತನ ಬದುಕು ಒಂದು ರೀತಿಯಲ್ಲಿ ಬೀದಿಗೆ ಬಂದ ಹಾಗೆ ಆಗಿದೆ, ಅದು ಬೀದಿ ನಾಯಿಗಳಿಂದ. ಅಂದ್ರೆ ಕಳೆದ ಹಲವಾರು ತಿಂಗಳುಗಳಿಂದ ಬಹಳಷ್ಟು ಜಾನುವಾರುಗಳನ್ನ ಈ ಬೀದಿ ನಾಯಿಗಳ ತಂಡ ಒಂದು ರೀತಿಯಲ್ಲಿ ದಾಳಿ ಮಾಡಿ, ಯಾವ ರೀತಿ ದಾಳಿ ಮಾಡುತ್ತೆ ಅಂತ ಹೇಳಿದ್ರೆ, ಚಿರತೆ, ಹುಲಿ, ಸಿಂಹಗಳು ಹೇಗೆ ದಾಳಿಗಳನ್ನ ಮಾಡುತ್ತೆ ಅದೇ ರೀತಿಯಲ್ಲಿ ಎಮ್ಮೆಗಳ ಮೇಲೆ, ಹಸುಗಳ ಮೇಲೆ, ಕರುಗಳ ಮೇಲೆ ದಾಳಿಯನ್ನ ಮಾಡಿ ಅವುಗಳನ್ನು ಸಾಯಿಸುವಂತಹ ಕೃತ್ಯದಲ್ಲಿ ಕೆಲವೊಂದಿಷ್ಟು ಬೀದಿ ನಾಯಿಗಳ ತಂಡಗಳು ಭಾಗಿಯಾಗಿದ್ದಾವೆ. ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ನಾವು ಬರುವ ದಾರಿಯಲ್ಲೇ ಅಂತ ಒಂದಿಷ್ಟು ಬೀದಿ ನಾಯಿಗಳು ಕೂಡ ಸಿಕ್ತು. ಕಳೆದ ಹಲವಾರು ದಿನಗಳಿಂದ ನಾವು ಈ ಸುದ್ದಿಯನ್ನ ಒಂದು ಬಿತ್ತರಿಸಿದ್ವಿ. ಒಂದು ಎಂಟು ಜಾನುವಾರುಗಳು ಕೂಡ ಇದು ಬೀದಿ ನಾಯಿಗಳಿಗೆ ಬಲಿಯಾಗಿತ್ತು. ಆದ್ರೂ ಕೂಡ ಯಾವ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಂಡಿರಲಿಲ್ಲ.
ಹಿಂಡು ಹಿಂಡಾಗಿ ಹೊಲಗಳಿಗೆ ದಾಳಿ ಮಾಡಿ ಈಗಾಗಲೇ ಸುಮಾರು ಎಂಟು ಜಾನುವಾರುಗಳನ್ನ ಕೊಂದು ಹಾಕಿವೆ. ಸ್ಥಳೀಯ ಅಧಿಕಾರಿಗಳಿಗೆ ಎಷ್ಟೇ ಬಾರಿ ಮಾಹಿತಿ ಕೊಟ್ಟರೂ ಯಾರೂ ಕ್ಯಾರೆ ಅಂತಿಲ್ಲ. ಕಳೆದೊಂದು ತಿಂಗಳ ಅವಧಿಯಲ್ಲೇ ಹಲವಾರು ಜಾನುವಾರುಗಳು ಬಲಿಯಾಗಿವೆ. ಈ ಬಗ್ಗೆ ರನ್ ಟಿವಿ ಕೂಡ ವರದಿ ಮಾಡಿತ್ತು. ಆದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ರಾತ್ರಿ ಮತ್ತು ನಸುಕಿನ ಜಾವದಲ್ಲೇ ಈ ನಾಯಿಗಳು ದಾಳಿ ಮಾಡುತ್ತವಂತೆ. ಒಂದು ವೇಳೆ ಹೀಗೆ ಮುಂದುವರೆದ್ರೆ ಸರ್ಕಾರಿ ಕಚೇರಿಗೆ ಮುತ್ತಿಗೆ ಹಾಕೋದಾಗಿ ಸ್ಥಳೀಯ ಮುಖಂಡರಾದ ಸದಾಶಿವ ಬಾಗೋಡಿಯವರು ಎಚ್ಚರಿಕೆ ನೀಡಿದ್ರು.
ಏನು ಮುಂದಿನ ಎಲ್ಲ ರೈತರು ಕೊಡ್ತೀರಿ, ಬಡ ಬಡ ಹೋಗಿ ಅವ್ರ ಆಫೀಸ್ಗಳಿಗೆ ಕಿಲಿ ಹಾಕ್ತೀವಿ, ಅವ್ರು ಹೋಗ್ಲಿ. ಇಷ್ಟ ಇದನ್ನ ದಿನ ಬಿಟ್ರೆ ಏನಿಲ್ಲ. ಇವತ್ತು ಅದ್ರ ಮ್ಯಾಗ ಪ್ರಾಣಿಗಳ ಮ್ಯಾಗ ಮಾಡಿದ್ರೆ ನಾಳೆ ನಮ್ಮ ಮಗು ಮಾಡ್ತಾವೆ. ರೈತರಂದ್ರೆ ರಾತ್ರಿ ಹಗಲು ಕೂಡ ಅಡ್ಡವ್ರೆ, ಒಬ್ಬರೇ ಒಬ್ಬರೇ ಅಡ್ಡಾಡ್ತಾರೆ.
ಮತ್ತು ಸಂರಕ್ಷಣೆ ಸರ್ಕಾರ ಸಂರಕ್ಷಣೆ ಮಾಡಲಿಲ್ಲ ಅಂದ್ರೆ ಏನು ಮಾಡೋದು? ಯಾಕಂದ್ರೆ ಪಾಪ ಪ್ರಾಣಿಗಳು ಓಟ್ ಹಾಕಂಗಿಲ್ಲ, ಮನುಷ್ಯರು ಓಟ್ ಹಾಕ್ತಾರೆ. ಅದೇ ಒಂದು ಮನುಷ್ಯ ಏನಾರ ಆಗಲಿ ಎಲ್ಲ ಅಧಿಕಾರಿ ಕೊಡ್ತಾರೆ, ಪೊಲೀಸರು ಕೊಡ್ತಾರೆ, ತಹಸೀಲ್ದಾರ್ ಬರ್ತಾನೆ, ಎಲ್ಲ ಬರ್ತಾರೆ. ಇವಕ್ಕೆ ಅದು ಒಬ್ಬ ಸನಿ ಕಾಯ್ತಾ ಇಲ್ಲ. ಅದಕ್ಕೆ ದಯಮಾಡಿ ಏನೈತ್ಲೆ ಆ ಬಡ ಮನುಷ್ಯ ಅದಾನ, ಅವ ಮೊನ್ನೆ ಎಮ್ಮೆ ತಂದು ಕೊಂಡು ತೊಗೊಂಬಂದಾನ, ಅವ ಈಗ ಅವ್ನ ಅಳಲು ನಮಗೆ ನೋಡಲ್ದಂಗೆ ಐತಿ. ಅವ್ನಿಗೆ ದಯಮಾಡಿ ಏನೈತ್ಲೆ ಪರಿಹಾರ ಸಿಗ್ಬೇಕು ಅವ್ನಿಗೆ.
ಚಿರತೆ, ಹುಲಿ, ತೋಳಗಳಿಗೆ ಹೆದರೋದು ಸಾಮಾನ್ಯ. ಆದ್ರೆ ಈಗ ನಾಯಿಗಳಿಗೆ ಭಯಪಡುವ ಕಾಲ ಬಂದಿದೆ. ಸಾಲ ಸೂಲ ಮಾಡಿ ಕಷ್ಟಪಟ್ಟು ಜಾನುವಾರುಗಳನ್ನ ಸಾಕಿದ ರೈತರು ಮತ್ತಷ್ಟು ಸಂಕಷ್ಟದಲ್ಲಿ ಸಿಲುಕುವಂತಾಗಿದೆ.
ಇದು ರಾತ್ರಿ ಆಗೈತ್ರಿ.
ನಿನ್ ರಾತ್ರಿ ನೀವು ಯಾರು ಇರ್ಲಿಲ್ಲ ರೀ?
ಹ್ಞೂ ರೀ. ನಾವು ಇಲ್ರಿ, ನಿನ್ನೆ ದಿವಸ ಬರ್ತಿದ್ರಿ, ನಿನ್ನೆ ಒಂದ್ ದಿನ ಬಂದಿಲ್ರಿ.
ಇಲ್ಲಿ
ಅಯ್ಯ ಒಳ್ಳೆ ಒಳಗೆ ಕಟ್ಟಿವ್ರಿ ಅಲ್ಲಿ ಚಪ್ಪರದಾಗ.
ಶೆಡ್ನಾಗ.
ಹ್ಞೂ, ಸೈಡ್ನಾಗ ರೀ. ಮುಂದೆ ಮಾಡ್ಬೋದ್ರಿ, ಮತ್ತೆ ಈಗ ಸಣ್ಣ ಹೋಗ್ಸಿ ಐತೆ ಅವು, ಮುಂದೆ ದೊಡ್ಡ ಆದ್ರೆ ಏನು ಬಿಡ್ತಾವ್ರಿ ಇವ.
ಹ್ಮ್ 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 ಈಗ ಅದು
ಈಗ ಅದನ್ನ ತೊಂಬತ್ತು ಸಾವಿರ ಕೊಟ್ಟು ತೊಗೊಂಬಂದನ್ರಿ ಎಮ್ಮಿನ.
ಹ್ಮ್.
ಅದರಿಂದ ನಮ್ದು ಜೀವನ ನಡಿತೈತಿ ಅಂತೇಳಿ ನಾವು ತೊಗೊಂಬಂದಿವ್ರಿ. ಮತ್ತೆ ಹಿಂಗೆ ತಿಂದು ಹೋಗಾಗ ಈಗ ಹಿಂಡಲಿಲ್ರಿ ಅದು ಎಮ್ಮೆ. ಮತ್ತೆ ಇನ್ನು ಮುಂದೆ ಹೆಂಗೆ ಮಾಡ್ಬೇಕ್ರಿ ನಾವು?
ಇನ್ನು ಉತ್ತೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯನ್ನ ಕರೆ ಮಾಡಿ ಸಂಪರ್ಕಿಸಿದಾಗ ಶೀಘ್ರ ಕ್ರಮ ಕೈಗೊಳ್ಳಲಾಗುವುದು ಅಂತ ಪ್ರತಿಕ್ರಿಯೆ ನೀಡಿದ್ರು.
ಸ್ವಲ್ಪ ಅಲ್ಲೇ ಮುನ್ಸಿಪಾಲ್ಟಿ ಅವರು ಯಾರೇ ನಾಯಿ ಹಿಡಿಯೋರ್ಗೆ ಆಲ್ಮೋಸ್ಟ್ ಅವ್ರು ಇದನ್ನ ಕಾಂಟ್ಯಾಕ್ಟ್ ಇರ್ತೈತ್ರಿ.
ಹಾಂ ಸರ್. ಹಾಂ ಸರ್.
ಅವ್ರಿಗೆ ಹೇಳಿ ಕರೆಸಿ ಅವು ಎಲ್ಲಿ ನಾಯಿ ಇದ್ವು ಅಂದ್ರ ಅವ್ ಸಮಸ್ಯೆ ಇದ್ದು ಕ್ಲಿಯರ್ ಮಾಡ್ಸೋಣ ಅಂತ ಹೇಳಿನ್ರಿ ಅವ್ರು.
ಹಾಂ ರೀ.
ಅದಕ್ಕೆ ಅದನ್ನ ಹೇಳಿನ್ ತಗೋರಿ, ಅವ್ರು ಯಾರು ಹಿಡಿಯೋರ್ ಅದಾರ ನೋಡಿ ಕ್ಲಿಯರ್ ಮಾಡ್ತೀನಿ.
ಮನುಷ್ಯರು ಕೂಡ ಒಬ್ಬೊಬ್ಬರೇ ಓಡಾಡಲು ಹೆದರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಗಮನ ಹರಿಸಬೇಕು. ಇಲ್ಲದಿದ್ರೆ ಮುಧೋಳ ಯಾದವಾಡ ರಸ್ತೆ ತಡೆ ನಡೆಸೋದು ಪಕ್ಕಾ ಅಂತ ರೈತರು ಎಚ್ಚರಿಸಿದ್ರು. ಮನುಷ್ಯರಾದ್ರೂ ಅಷ್ಟೇ, ಪ್ರಾಣಿಗಳಾದ್ರೂ ಅಷ್ಟೇ, ಜೀವ ಜೀವನೇ ಅಲ್ವಾ ಅಂತ ರೈತರು ಕಂಗಾಲಾಗಿದ್ರು.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.